Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹುಣ್ಣಿಮೆಯ ಸಮಯ ಜೊತೆಯಲ್ಲಿ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಹುಣ್ಣಿಮೆ ಫಾಲ್ಗುಣ ಮಾಸದಲ್ಲಿ ಬಂದಿರೋದ್ರಿಂದ ಫಾಲ್ಗುಣ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ, ಹೋಳಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಒಂದು ಫಾಲ್ಗುಣ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಹದಿಮೂರನೆಯ ತಾರೀಕು ಮಾರ್ಚ್ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತ ಆರು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನಾಲ್ಕನೆಯ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ಒಂದು ಫಾಲ್ಗುಣ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿನಾಲ್ಕನೆಯ ತಾರೀಕು ಶುಕ್ರವಾರವೇ ಆಗಿರುತ್ತದೆ. ನೋಡಿ, ಎಷ್ಟು ಒಳ್ಳೆಯ ದಿನ ಬಂದಿದೆ. ಶುಕ್ರವಾರವೂ ಕೂಡ ಹೌದು, ಅಂದರೆ ಲಕ್ಷ್ಮೀ ವಾರವೂ ಕೂಡ ಹೌದು, ಹುಣ್ಣಿಮೆಯೂ ಕೂಡ ಬಂದಿರೋದ್ರಿಂದ ತುಂಬ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಪೂಜಾ ವಿಧಾನವನ್ನು ನಾನು ಇದರ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಚಂದ್ರಗ್ರಹಣದ ಬಗ್ಗೆ ನಿಮಗೆ ಮಾಹಿತಿ ಕೊಡಲೇಬೇಕು, ಯಾಕೆ ಅಂತಂದರೆ ಇದು ವರ್ಷದ ಮೊದಲನೆಯ ಚಂದ್ರಗ್ರಹಣವಾಗಿರುತ್ತದೆ. ನೋಡಿ, ಚಂದ್ರಗ್ರಹಣದ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕು ಅನ್ನೋದಾದರೆ, ಸನಾತನ ಧರ್ಮದಲ್ಲಿ ಗ್ರಹಣಗಳಿಗೆ ಅದರದೇ ಆದ ಒಂದು ತುಂಬಾ ಮಹತ್ವವಿದೆ. ಅಂದರೆ ಸೂರ್ಯಗ್ರಹಣವಾಗಿರಬಹುದು, ಚಂದ್ರಗ್ರಹಣವಾಗಿರಬಹುದು, ಹೆಚ್ಚು ಮಹತ್ವವನ್ನು ಪಡೆದಿರುತ್ತದೆ. ಪ್ರತಿ ವರ್ಷವೂ ಅಷ್ಟೇ ಸೂರ್ಯಗ್ರಹಣ ಚಂದ್ರಗ್ರಹಣ ಸಂಭವಿಸುವುದು ಸಾಮಾನ್ಯವಾಗಿರುತ್ತದೆ. ಆದರೆ ಅದರ ಪ್ರಾಬಲ್ಯ ಮಾತ್ರ ವಿಭಿನ್ನವಾಗಿರುತ್ತದೆ ಮತ್ತು ಪ್ರಭಾವಿ ಕೂಡ ಆಗಿರುತ್ತದೆ. ಅಂದರೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಂಭವಿಸುವ ದಿನಗಳಲ್ಲಿ ನಾವು ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳನ್ನು ಕೂಡ ನಾವು ಮಾಡುವುದಿಲ್ಲ, ಅಂದರೆ ನಿಷಿದ್ಧವಾಗಿರುತ್ತದೆ. ನೋಡಿ, ಹುಣ್ಣಿಮೆ ದಿವಸವೇ ನಮಗೆ ಚಂದ್ರಗ್ರಹಣವನ್ನು ಕೂಡ ನಾವು ಆಚರಣೆ ಮಾಡ್ತೇವೆ. ಅಂದರೆ ಚಂದ್ರಗ್ರಹಣ ಪ್ರಾರಂಭ ಪ್ರಾರಂಭವಾಗುವಂಥದ್ದು ಮಾರ್ಚ್ ಹದಿನಾಲ್ಕನೆಯ ತಾರೀಕು ರಕ್ತ ಚಂದ್ರಗ್ರಹಣವಾಗಿರುತ್ತದೆ. ಇದು ನಮಗೆ ಭಾರತದಲ್ಲಿ ಗೋಚರವಿರುವುದಿಲ್ಲ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮ ಒಂದು ಭಾರತೀಯ ಕಾಲಮಾನದ ಪ್ರಕಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಮೂರು ಮೂರು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಚಂದ್ರಗ್ರಹಣವು ಅವಧಿ ಆರು ಗಂಟೆ ಮೂರು ನಿಮಿಷವಾಗಿರುತ್ತದೆ. ಸೊ ನಾವು ಚಂದ್ರಗ್ರಹಣವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿನಾಲ್ಕನೇ ತಾರೀಕು ಶುಕ್ರವಾರವೇ ಆಗಿರುತ್ತದೆ. ಈ ಬಾರಿ ಈ ಬಾರಿ ಬಂದಿರುವಂಥ ಚಂದ್ರಗ್ರಹಣವು ನಮಗೆ ಭಾರತದಲ್ಲಿ ಗೋಚರವಿಲ್ಲದೆ ಕಾರಣ ನಾವು ಇದನ್ನು ನಾವು ಮಾನ್ಯತೆ ಮಾಡೋಂಗಿಲ್ಲ, ಅಂದರೆ ನಾವು ಆಚರಣೆ ಮಾಡೋ ಹಾಗಿಲ್ಲ. ಅದರ ಬದಲಾಗಿ Asia, Africa, America, Australia, Europe ಭಾಗಗಳಲ್ಲಿ ಮಾತ್ರ ಗೋಚರವಾಗಿರುತ್ತದೆ, ಅಲ್ಲಿ ಆಚರಣೆ ಮಾಡುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಹುಣ್ಣಿಮೆ ಪೂಜೆ ವಿಧಾನ ಆಗಿರ್ಬೋದು, ಚಂದ್ರಗ್ರಹಣದ ಬಗ್ಗೆ ಆಗಿರ್ಬೋದು ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.